ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ, ಇನ್ನು ಮುಂದೆ ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲಿ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ Angel yubha kannadati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟ್ನಲ್ಲಿ ಕುಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಪವಿತ್ರ ಪುರಾಣಗಳಲ್ಲಿ ಒಂದಾದ ಗರುಡ ಪುರಾಣವು ಮಾನವನ ಜೀವನದ ಪ್ರತಿಯೊಂದು ಹಂತಕ್ಕೂ ಮಾರ್ಗದರ್ಶನ ನೀಡುತ್ತದೆ. ಇದರಲ್ಲಿದೆ ಧರ್ಮ, ಕರ್ಮ, ಮೋಕ್ಷ, ಮರಣಾನಂತರದ ಜ್ಞಾನ ಮತ್ತು ಪಿತೃ ಸಂಬಂಧಿ ಕರ್ಮಗಳ ಮಹತ್ವ. ಒಂದು ಸಂದರ್ಭದಲ್ಲಿ ಮಹಾವಿಷ್ಣುವಿನ ಸೇವಕನಾದ ಗರುಡನು ಭಗವಂತನನ್ನು ಕೇಳಿದನು, ಪ್ರಭು, ಮಾನವನ ಜನ್ಮವು ಪಿತೃಗಳಿಗೆ ಹೇಗೆ ಉಪಕಾರಿಯಾಗುತ್ತದೆ? ಯಾರು ನಿಜವಾದ ಪುತ್ರನೆಂದು ಕರೆಯಲ್ಪಡುತ್ತಾನೆ? ಒಬ್ಬ ಮಗನು ತಂದೆ ತಾಯಿಗೆ ಯಾವ ರೀತಿಯಲ್ಲಿ ಋಣ ತೀರಿಸಬಹುದು? ಅದಕ್ಕೆ ಭಗವಂತ ವಿಷ್ಣು ಗರುಡನಿಗೆ ನಾಲ್ಕು ಮಹತ್ವದ ಕರ್ತವ್ಯಗಳನ್ನು ತಿಳಿಸಿದರು. ಅವುಗಳನ್ನು ಮಾಡುವವನೇ ನಿಜವಾದ ಪುತ್ರ. ಈ ಕರ್ತವ್ಯಗಳು ಕೇವಲ ಲೋಕದಲ್ಲಿ ಮಾತ್ರವಲ್ಲ, ಪಿತೃಲೋಕದಲ್ಲಿಯೂ ಮಗನಿಗೆ ಕೀರ್ತಿ ತರುತ್ತವೆ. ಪ್ರಥಮ ಕರ್ತವ್ಯ ಮಾತೃಪಿತೃ ಸೇವೆ. ಭಗವಂತ ವಿಷ್ಣು ಗರುಡನಿಗೆ ಹೇಳಿದರು, ಗರುಡ, ಜೀವಂತವಾಗಿರುವ ತಾಯಿ ತಂದೆಗಳಿಗೆ ಸೇವೆ ಮಾಡುವುದು, ಅವರ ಇಚ್ಛೆಯನ್ನು ಗೌರವಿಸುವುದು, ಅವರ ದೇಹ ಮನಸ್ಸಿನ ಕ್ಷೇಮಕ್ಕಾಗಿ ಶ್ರಮಿಸುವುದು, ಈ ಎಲ್ಲವೂ ಪುತ್ರನ ಮೊದಲನೆಯ ಧರ್ಮ. ವೇದಗಳಲ್ಲಿ ಹೇಳಲಾಗಿದೆ, ಮಾತೃದೇವೋಭವ ಪಿತೃದೇವೋಭವ. ತಾಯಿಯನ್ನು ದೇವರಂತೆ ಕಾಣು, ತಂದೆಯನ್ನು ದೇವರಂತೆ ಕಾಣು. ಪುರಾಣಗಳಲ್ಲಿ ಅನೇಕ ಉದಾಹರಣೆಗಳಿವೆ. ಶ್ರವಣಕುಮಾರನ ಕತೆ. ತನ್ನ ಕುರುಡ ತಂದೆ ತಾಯಿಯನ್ನು ತಲೆಯ ಮೇಲೆ ಹೊತ್ತು ಯಾತ್ರೆ ಮಾಡಿದನು. ಅವನ ಜೀವನವು ಸಂಪೂರ್ಣವಾಗಿ ಮಾತೃಪಿತೃ ಸೇವೆಗೆ ಸಮರ್ಪಿತವಾಗಿತ್ತು. ಇದೇ ಕಾರಣದಿಂದ ಅವನು ನಿತ್ಯ ಸ್ಮರಣೀಯನಾದನು. ಗರುಡ ಪುರಾಣ ಹೇಳುತ್ತದೆ, ತಾಯಿ ತಂದೆಯ ಆಶೀರ್ವಾದವಿಲ್ಲದೆ ಯಾವ ಮಂತ್ರ, ಯಾವ ತಪಸ್ಸು ಫಲಪ್ರದವಾಗುವುದಿಲ್ಲ. ಅವರ ಸಂತೋಷವೇ ಮನೆಗೆ ಲಕ್ಷ್ಮಿಯನ್ನು ಕರೆತರುತ್ತದೆ. ಭಾವಾರ್ಥ, ಮಾತುಗಳಲ್ಲಿ ಮೃದುವಾಗಿರಿ, ಅವರ ಅಗತ್ಯಗಳಿಗೆ ಮೊದಲ ಆದ್ಯತೆ ನೀಡಿ, ಅವರ ಇಚ್ಛೆಯನ್ನು ಗೌರವಿಸಿ. ದ್ವಿತೀಯ ಕರ್ತವ್ಯ, ಕುಟುಂಬದ ಪರಂಪರೆ ಮತ್ತು ಗೌರವವನ್ನು ಉಳಿಸುವುದು. ವಿಷ್ಣು ಭಗವಂತ ಗರುಡನಿಗೆ ಹೀಗೆ ಹೇಳಿದರು, ಗರುಡ, ಒಬ್ಬ ಪುತ್ರನು ತಂದ ತನ್ನ ಕುಟುಂಬದ ಮೌಲ್ಯ, ಸಂಪ್ರದಾಯ ಮತ್ತು ಧಾರ್ಮಿಕ ಆಚರಣೆಗಳನ್ನು ಕಾಪಾಡಿ ಅವುಗಳನ್ನು ಮುಂದಿನ ಪೀಳಿಗೆಗೆ ಸಾಗಿಸಿದಾಗ ಮಾತ್ರ ಅವನು ತನ್ನ ಜನ್ಮವನ್ನು ಪವಿತ್ರಗೊಳಿಸುತ್ತಾನೆ. ವೇದಶಾಸ್ತ್ರಗಳಲ್ಲಿ ಕುಟುಂಬವನ್ನು ಕುಲ ಎಂದು ಕರೆಯುತ್ತಾರೆ. ಕುಲದ ಗೌರವವನ್ನು ಕಾಪಾಡುವುದು ಪ್ರತಿಯೊಬ್ಬ ಪುತ್ರನ ಧರ್ಮ.
ಪುರಾಣದ ಪ್ರಸಂಗ, ಶ್ರೀರಾಮನ ಆದರ್ಶ. ರಾಮಾಯಣದಲ್ಲಿ ಶ್ರೀರಾಮನು ತನ್ನ ತಂದೆಯಾದ ದಶರಥ ಮಹಾರಾಜನ ವಚನವನ್ನು ಉಳಿಸಲು ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ತೆರಳಿದರು. ಇದು ಕೇವಲ ತಂದೆಯ ಮಾತು ಪಾಲನೆ ಅಲ್ಲ, ಅದು ರಘುಕುಲದ ಸಂಪ್ರದಾಯ ಉಳಿಸುವ ಕಾರ್ಯವಾಗಿತ್ತು. ರಘುಕುಲದಲ್ಲಿ ಒಂದು ಮಾತು ಪ್ರಸಿದ್ಧವಾಗಿತ್ತು. ರಘುಕುಲದ ಪ್ರಥಮ ಧರ್ಮವೆಂದರೆ ವಚನ ಪಾಲನೆ. ಜೀವವನ್ನು ಕಳೆದುಕೊಂಡರೂ ಕೂಡ ಮಾತು ತಪ್ಪಬಾರದು. ರಾಮನು ಅದನ್ನೇ ಜೀವನದಲ್ಲಿ ಅನುಸರಿಸಿದರು. ಇದರಿಂದ ಅವರ ಹೆಸರು ಮರ್ಯಾದಾ ಪುರುಷೋತ್ತಮ ಎಂದು ಚಿರಕೀರ್ತಿಯಾದದ್ದು. ಗರುಡ ಪುರಾಣದ ತತ್ವ. ಗರುಡ ಪುರಾಣ ಹೇಳುತ್ತದೆ, ತಂದೆ ತಾಯಿಯರಿಂದ ಬಂದ ಧಾರ್ಮಿಕ ಆಚರಣೆಗಳನ್ನು ಉಳಿಸು, ಕುಟುಂಬದ ಗೌರವಕ್ಕೆ ಧಕ್ಕೆ ಬಾರದಂತೆ ನಡೆ, ಸುಳ್ಳು, ಪಾಪ, ಅಸಭ್ಯ ನಡೆ ನುಡಿಗಳನ್ನು ಬಿಡು. ಕುಟುಂಬದ ಮೌಲ್ಯ ಕೇವಲ ಹಣದಿಂದ ಅಲ್ಲ, ಧರ್ಮ ಆಚರಣೆಯಿಂದ ಕಾಪಾಡಲ್ಪಡುತ್ತದೆ. ಪುತ್ರನು ತನ್ನ ನಡೆ ನುಡಿಯಲ್ಲಿ, ಮಾತುಗಳಲ್ಲಿ, ಜೀವನ ಶೈಲಿಯಲ್ಲಿ ಕುಟುಂಬದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಬೇಕು. ತೃತೀಯ ಕರ್ತವ್ಯ ಪಿತೃಗಳಿಗೆ ಶ್ರಾದ್ದ ಮತ್ತು ತರ್ಪಣ. ವಿಷ್ಣು ಭಗವಂತ ಗರುಡನಿಗೆ ಹೇಳಿದರು, ಗರುಡ, ಮರಣಾನಂತರ ಪಿತೃಗಳು ತಮ್ಮ ಸಂತತಿಯವರಿಂದ ಕೃತಜ್ಞತೆಯನ್ನು ನಿರೀಕ್ಷಿಸುತ್ತಾರೆ. ಅವರು ಲೋಕದಿಂದ ದೂರವಾದರೂ ಅವರ ಆತ್ಮಕ್ಕೆ ಶಾಂತಿ ತರುವ ಕಾರ್ಯಗಳನ್ನು ಮಾಡುವುದು ಪುತ್ರನ ಧರ್ಮ. ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಇವು ಪಿತೃಗಳಿಗೆ ಸಂತೋಷ ತರುವ ಮಾರ್ಗಗಳು. ಗರುಡ ಪುರಾಣದ ಮಹತ್ವ. ಗರುಡ ಪುರಾಣದಲ್ಲಿ ಶ್ರಾದ್ದದ ಮಹತ್ವವನ್ನು ವಿವರಿಸುತ್ತಾ ಹೇಳುತ್ತಾರೆ, ಪಿತೃಗಳಿಗೆ ನೀರು, ತಿಲಕ, ಅಕ್ಕಿ ಮತ್ತು ಶ್ರದ್ಧೆಯಿಂದ ಅರ್ಪಿಸಿದ ಆಹಾರವು ಪರಲೋಕದಲ್ಲಿಯೂ ತಲುಪುತ್ತದೆ. ಪುತ್ರನು ಮಾಡಿರುವ ಈ ಕರ್ಮದಿಂದ ಪಿತೃಗಳು ತೃಪ್ತರಾಗಿ ಸಂತಾನಕ್ಕೆ ಆಶೀರ್ವಾದ ನೀಡುತ್ತಾರೆ. ಪುರಾಣದ ಪ್ರಸಂಗ, ಕರ್ಣನ ಕಥೆ. ಮಹಾಭಾರತದಲ್ಲಿ ಕರ್ಣನು ಜೀವಿತ ಅವಧಿಯಲ್ಲಿ ಬಂಗಾರ, ಆಭರಣ, ಆಸ್ತಿ ಎಲ್ಲವನ್ನೂ ದಾನ ಮಾಡುತ್ತಿದ್ದನು. ಆದರೆ ತನ್ನ ಪಿತೃಗಳಿಗೆ ಶ್ರಾದ್ದ ತರ್ಪಣ ಮಾಡಿರಲಿಲ್ಲ. ಅವನು ಯುದ್ಧದಲ್ಲಿ ವೀರಮರಣ ಹೊಂದಿ ಪರಲೋಕಕ್ಕೆ ಹೋದಾಗ ಅಲ್ಲಿ ಅವನಿಗೆ ಬಂಗಾರ, ರತ್ನ ದೊರೆಯಿತು. ಆದರೆ ಅನ್ನ ದೊರಕಲಿಲ್ಲ. ಅವನ ಆತ್ಮ ಹಸಿವಿನಿಂದ ತೊಂದರೆ ಪಟ್ಟಿತ್ತು. ದೇವತೆಗಳು ಅವನಿಗೆ ಕಾರಣ ಕೇಳಿದಾಗ ಅವನು ತಿಳಿಸಿದ, ನಾನು ಬಡವರಿಗೆ ಬಂಗಾರ ಕೊಟ್ಟಿದ್ದೇನೆ, ಆದರೆ ಪಿತೃಗಳಿಗೆ ಅನ್ನದಾನ ಮಾಡಿರಲಿಲ್ಲ, ಅದಕ್ಕಾಗಿ ಅವನಿಗೆ ಅನ್ನ ದೊರಕಲಿಲ್ಲ. ಶ್ಲೋಕ ಇದು ಗರುಡ ಪುರಾಣದಿಂದ. ಯಾರು ಶ್ರದ್ಧೆಯಿಂದ ವಿನಯದಿಂದ ತಿಲಕ ಮತ್ತು ನೀರನ್ನು ಪಿತೃಗಳಿಗೆ ಅರ್ಪಿಸುತ್ತಾರೋ ಅವರ ಪಿತೃಗಳು ಖಂಡಿತ ತೃಪ್ತರಾಗಿ ಆಶೀರ್ವಾದ ಮಾಡುತ್ತಾರೆ. ಭಾವಾರ್ಥ: ಪಿತೃಗಳಿಗೆ ಕೃತಜ್ಞತೆ ತೋರಿಸುವುದು ನಮ್ಮ ಧರ್ಮ. ಶ್ರಾದ್ದ ಮಾಡಲು ಸಾಧ್ಯವಿಲ್ಲದಿದ್ದರೂ ಪ್ರಾರ್ಥನೆ ಮತ್ತು ಸ್ಮರಣೆ ಮಾಡುವುದು. ಪಿತೃಗಳ ಆತ್ಮಶಾಂತಿ ನಮ್ಮ ಕುಟುಂಬದ ಸಮೃದ್ಧಿಗೆ ಕಾರಣವಾಗುತ್ತದೆ. ಚತುರ್ಥ ಕರ್ತವ್ಯ, ಧರ್ಮದ ಮಾರ್ಗದಲ್ಲಿ ನಡೆಯುವುದು.
ಗರುಡ ಪುರಾಣದಲ್ಲಿ ವಿಷ್ಣು ಭಗವಂತ ಗರುಡನಿಗೆ ಹೀಗೆ ಹೇಳಿದರು: ಗರುಡ, ನಿಜವಾದ ಪುತ್ರನು ಪಿತೃಗಳನ್ನು ಗೌರವಿಸುವುದು ಅಷ್ಟೇ ಅಲ್ಲ, ಅವರ ಪರಂಪರೆ, ಅವರ ಧರ್ಮ, ಅವರ ಆದರ್ಶಗಳನ್ನು ಮುಂದುವರಿಸಬೇಕಾಗಿದೆ. ಧರ್ಮವನ್ನು ಕಾಪಾಡುವವನೇ ಕುಟುಂಬದ ಗೌರವವನ್ನು ಕಾಪಾಡುತ್ತಾನೆ. ಧರ್ಮದ ಅರ್ಥ. ಇಲ್ಲಿ ಧರ್ಮ ಎಂದರೆ ಕೇವಲ ಧಾರ್ಮಿಕ ವಿಧಿವಿಧಾನವಲ್ಲ. ಸತ್ಯ ಮಾತು ಮಾತನಾಡುವುದು, ಅಹಿಂಸೆ ಪಾಲಿಸುವುದು, ದಾನ ಮಾಡುವ ಹೃದಯ, ನ್ಯಾಯ ಹಾಗೂ ನೈತಿಕತೆ, ಹಿರಿಯರ ಮಾತು ಪಾಲಿಸುವುದು, ಇವುಗಳೆಲ್ಲ ಒಟ್ಟುಗೂಡಿ ಧರ್ಮ. ಪುರಾಣದ ಪ್ರಸಂಗ. ಶ್ರೀರಾಮನ ಉದಾಹರಣೆ. ರಾಮಾಯಣದಲ್ಲಿ ಶ್ರೀರಾಮನು ತನ್ನ ತಂದೆ ದಶರಥನ ವಚನವನ್ನು ಉಳಿಸಲು ರಾಜ್ಯವನ್ನು ಬಿಟ್ಟು ಅರಣ್ಯವಾಸಕ್ಕೆ ಹೋದರು. ತಂದೆಯ ಮಾತು ಉಳಿಸುವುದು ಧರ್ಮ ಎಂದು ಅವರು ಕಂಡರು. ಈ ಮೂಲಕ ಅವರು ಜಗತ್ತಿಗೆ ಧರ್ಮದ ಮಾರ್ಗವನ್ನು ತೋರಿಸಿದರು. ಗರುಡ ಪುರಾಣದ ತತ್ವ. ಗರುಡ ಪುರಾಣ ಹೇಳುವುದು, ಯೋ ಧರ್ಮಂ ಸಂಪ್ರತಿಷ್ಠಾಪ್ಯ ಕುಲಸ್ಯ ಅಭಿವೃದ್ಧಿ ಮಿಚ್ಚತಿ ಸು ಪುತ್ರೋ ನ ಚ ಭವಿತ್ಯನು ಧರ್ಮೋ ಭ್ರಷ್ಟ ನೃಣಾಂ ಕುಲಂ. ಅರ್ಥ, ಕುಟುಂಬದ ಧರ್ಮವನ್ನು ಕಾಪಾಡಿ ಅದರ ಪ್ರಗತಿಯನ್ನು ಬಯಸುವ ನಿಜವಾದ ಪುತ್ರ. ಧರ್ಮದಿಂದ ತಪ್ಪಿದವರು ಕುಟುಂಬವನ್ನೇ ನಾಶ ಮಾಡುತ್ತಾರೆ. ಭಾವಾರ್ಥ, ಧರ್ಮವನ್ನು ಪಾಲಿಸುವುದು ಪಿತೃಗಳಿಗೆ ಗೌರವ ನೀಡಿದಂತೆ. ಧರ್ಮಬದ್ಧ ಜೀವನದಿಂದ ಕುಟುಂಬ ಸಮೃದ್ಧಿಯಾಗುತ್ತದೆ. ಅನ್ಯಾಯ, ಅಧರ್ಮ, ಸುಳ್ಳು ಇವುಗಳನ್ನು ತೊರೆದು ಸತ್ಯ ಮಾರ್ಗ ಹಿಡಿಯಬೇಕು. ಸಾರಾಂಶ. ಗರುಡ ಪುರಾಣದ ಪ್ರಕಾರ ನಿಜವಾದ ಪುತ್ರನ ನಾಲ್ಕು ಕರ್ತವ್ಯಗಳು. ಒಂದು, ಪೋಷಣೆ, ಪಿತೃಗಳಿಗೆ ಜೀವನ ಕಾಲದಲ್ಲಿ ಆರೈಕೆ ಮಾಡಬೇಕು. ಎರಡು, ಸಂಸ್ಕಾರ ಪಾಲನೆ, ಕುಟುಂಬದ ಧಾರ್ಮಿಕ ವಿಧಿವಿಧಾನ ಪಾಲಿಸುವುದು. ಮೂರು, ಶ್ರಾದ್ದ ತರ್ಪಣ, ಪಿತೃಗಳಿಗೆ ಮರಣಾನಂತರ ಸಮರ್ಪಣೆ. ನಾಲ್ಕು, ಧರ್ಮ ಮಾರ್ಗ, ಪಿತೃಗಳ ಆದರ್ಶ ಹಾಗೂ ಧರ್ಮವನ್ನು ಉಳಿಸುವುದು. ವೀಕ್ಷಕರೇ, ಇಂದಿನ ಪ್ರಶ್ನೆ: ಪುತ್ರನ ತೃತೀಯ ಕರ್ತವ್ಯ ಯಾವುದು? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.